ಯಾರಾದ್ರೂ ನಮ್ಮನ್ನು ಪಟಾಯಿಸ್ಕೊಳ್ಳಿ, ನಾವೇನ್ ಟೆರರಿಸ್ಟಾ?
ನಿನ್ನನ್ನು ಪಟಾಯಿಸಿ ಏನು ಪ್ರಯೋಜನ ಮಾರ್ರೆ? ನಿನ್ನನ್ನು ಉಪ್ಪಿನಕಾಯಲ್ಲಿ ಹಾಕಿ ಸಹ ನಕ್ಲಿಕ್ಕೆ ಆಗುದಿಲ್ಲಲ್ಲ. ಅಲೆ ಪೀಸಿ ನೀನು.
तो गाइस, हम तो बैंक में पैसे निकलवाने जाते हैं, आप क्या करने जाते हो?
हाँ, हम तो खड़ा के पेशाब करने का जाते हैं, वो तो पब्लिक टॉयलेट है ना.
ನನ್ನ ಹತ್ರ ಬೇಡ ಬಾಸ್.
ಬೇಡ ಅಂದ್ರೆ ನೀವೇ ಇಟ್ಕೊಳ್ಳಿ, ನಿಮ್ಮ ಹತ್ರ ಯಾರು ಹೇಳಿದ್ದು?
ನಿಂಗೆ ಆಟ ಅಷ್ಟೇ ಗೊತ್ತು.
ಅಮ್ಮ ತಾಯಿ, ಹಾಗಾದ್ರೆ ನಿಮ್ಗೇನ್ ಗೊತ್ತು? ಹೇಳಿ ಸಾಲು ಸಾಲಾಗಿ ಬರ್ಲಿ ನೋಡ.
ನಿನ್ನ ನವರಂಗಿ ಆಟ ಎಲ್ಲ ಗೊತ್ತು.
ಹಾ, ಗೊತ್ತಿದ್ರೆ ಪೇಪರ್ ಅಲ್ಲಿ ಬರೆದು ಧೋನಿ ಮಾಡಿ ಆಟ ಆಡಿ, ಮಳೆಗಾಲ.
ನಮ್ಮ ಲಿಸ್ಟಿನಲ್ಲಿ ಕೂಡ ಹುಡುಗೂರವ್ರೇ, ಆಂಟಿಯನ್ನು ಅಳಬೇವರ್ಸಿ ನೀನೊಬ್ನೇನೆ.
ಯಾರದು 18 ವರ್ಷದ ಹುಡುಗಿಯನ ಅಜ್ಜಿ ಅಂದದ್ದು, ಸಾರಿ ಆಂಟಿ ಅಂದದ್ದು? ಅವನಿಗೆ ಚಪ್ಪಲಿಯಲ್ಲಿ ಹೊಡಿಬೇಕು. ಅವನು ಮಗನೇ ಅಲ್ಲ, ಅವನು ಬೋಲಿ ಮಗ ಅಲ್ವಾ ಅಜ್ಜಿ, ಅಲ್ಲ ಆಂಟಿ ಅಲ್ಲ.